Kitty ಪಾರ್ಟಿಯಲ್ಲಿ ಪರಿಚಯ, ಬಳಿಕ ಕೋಟಿ ಕೋಟಿ ಪಂಗನಾಮ. ಇಪ್ಪತ್ತಕ್ಕೂ ಹೆಚ್ಚು ಮಹಿಳೆಯರಿಗೆ ಮೂವತ್ತು ಕೋಟಿಗೂ ಹೆಚ್ಚು ವಂಚನೆಯ ಆರೋಪ. ಬಸವೇಶ್ವರನಗರ ಪೊಲೀಸರಿಂದ ಸವಿತಾ ಎಂಬಾಕೆಯನ್ನ ಬಂಧಿಸಲಾಗಿದೆ. kitty ಪಾರ್ಟಿಯಲ್ಲಿ ಮಹಿಳೆಯರನ್ನ ಪರಿಚಯ ಮಾಡ್ಕೊಳ್ತಾ ಇದ್ದ ಈ ಸವಿತಾ ಈ ವೇಳೆ ಮಹಿಳೆಯರ ಹಿನ್ನೆಲೆ ಬಗ್ಗೆ ವಿಚಾರಿಸ್ಕೊಳ್ತಾ ಇದ್ಲು. ಹಲವು ರಾಜಕಾರಣಿಗಳು ನಂಗೆ ಪರಿಚಯ ಅಂತ ಹೇಳಿ ಶೋ ಆಫ್ ಕೊಡ್ತಾ ಇದ್ಲು. ಬಳಿಕ ಡಬಲ್ ಮಾಡ್ಕೊಡ್ತೀನಿ ಹಣನ ಅಂತ ಹೇಳ್ತಾ ಇದ್ಲು. ಡಬಲ್ ಅಂತಂದ್ರೆ ಯಾರಿಗೆ ಇಷ್ಟ ಆಗಲ್ಲ ಹೇಳಿ, ಆಯ್ತು ಅಂತ ನಂಬ್ಕೊಳ್ತಾ ಇದ್ಲು. ಆಮೇಲೆ ನಂಬಿಸಿ ಹಣವನ್ನ ಪಡ್ಕೊಂಡು ವಂಚನೆ ಮಾಡ್ತಾ ಇದ್ಲು ಅನ್ನೋ ಆರೋಪ. ಅಮೆರಿಕದಿಂದ ಕಡಿಮೆ ಬೆಲೆಗೆ ಚಿನ್ನ ತರಿಸಿಕೊಡ್ತೀನಿ ಅಂತ ಕೂಡ ಧೋಖಾ ಮಾಡ್ತಾ ಇದ್ಲು ಅಂತ ಹೇಳಲಾಗಿದೆ. ವಿದೇಶದಲ್ಲಿ ಸಂಬಂಧಿಕರಿದ್ದು ಅಲ್ಲಿ ಹೂಡಿಕೆ ಮಾಡೋದಾಗಿ ವಂಚಿಸ್ತಾ ಇದ್ಲು ಅಂತ ಹೇಳಲಾಗ್ತಿದೆ. ಸವಿತಾ ನಂಬಿ ಐವತ್ತು ಲಕ್ಷದಿಂದ ಎರಡೂವರೆ ಕೋಟಿವರೆಗೂ ಮಹಿಳೆಯರು ನೀಡಿದ್ದಾರೆ. ನಂತರ ಹಣ ನೀಡದೆ ನೆಪ ಹೇಳಿ ತಪ್ಪಿಸ್ಕೊಳ್ತಾ ಇದ್ಲು ಈ ಆರೋಪಿ ಸವಿತಾ. ಈ ಹಿಂದೆ ಸವಿತಾ ವಿರುದ್ಧ ಗೋವಿಂದರಾಜನಗರ ಠಾಣೆಯಲ್ಲೂ ಪ್ರಕರಣ ದಾಖಲಾಗಿತ್ತು ಅನ್ನೋದನ್ನು ಹೇಳಲಾಗ್ತಾ ಇದೆ. ಬೇಲ್ ಮೇಲೆ ಹೊರ ಬಂದು ಮತ್ತದೇ ಚಾಳಿಯನ್ನ ಮುಂದುವರಿಸಿದ್ಲು ಸವಿತಾ. ಇದೀಗ ಬಸವೇಶ್ವರ ನಗರ ಠಾಣಾ ಪೊಲೀಸರಿಂದ ಆರೋಪಿ ಸವಿತನನ್ನ ಬಂಧಿಸಲಾಗಿದೆ. ಈಕೆ ನಾನು kitty party ಮಾಡ್ತೀನಿ, ನಿಮಗೆ ಹಣ ಡಬ್ಬಲ್ ಮಾಡಿಕೊಡ್ತೀನಿ, ಕಡಿಮೆ ಬೆಲೆಗೆ ಬಂಗಾರ ಕೊಡಿಸ್ತೀನಿ, ವಿದೇಶದಲ್ಲಿ ಹೂಡಿಕೆ ಮಾಡಿಸ್ತೀನಿ, ಹಾಗೆ ಹೀಗೆ ಅಂತೆಲ್ಲ ಹೇಳಿ ಮಹಿಳೆಯರನ್ನು ಯಾಮಾರಿಸ್ತಾ ಇದ್ರು. ಈ ಕಿಟ್ಟಿ ಪಾರ್ಟಿಯಲ್ಲಿ ಎಲ್ಲ ಸ್ವಲ್ಪ ಹೈಫೈ ಆಗಿರುವಂಥ ಮಹಿಳೆಯರೇ ಇರ್ತಾರೆ. ಈ ಕಿಟ್ಟಿ ಪಾರ್ಟಿಯೆಲ್ಲ ಮಾಮೂಲಿ ನೀವು ಹೆಂಗಸ್ರ ಹತ್ರ ಮಹಿಳೆಯರ ಹತ್ರ ಎಲ್ಲ kitty party ಅಂತ ಕೇಳಿದ್ರೆ ಪಾಪ ತುಂಬ ಜನಕ್ಕೆ ಅದರ ಅರ್ಥ ಅರ್ಥನೇ ಗೊತ್ತಿಲ್ಲ. ಆದರೆ ಈ ಸ್ವಲ್ಪ ಹೈಫೈ ಇರುವಂಥವರು ಈ ಕಿಟ್ಟಿ ಪಾರ್ಟಿಗಳಲ್ಲೆಲ್ಲ ಜಾಸ್ತಿ ಭಾಗಿಯಾಗ್ತಾ ಇರ್ತಾರೆ. ಅಲ್ಲಿ ಹೋಗಿ ಅವ್ರನ್ನ ಪರಿಚಯ ಮಾಡ್ಕೊಳ್ಳೋದು, ನಿಮ್ಮ ಹೆಸರು, ನೀವೇನು ಕೆಲಸ ಮಾಡ್ತಾ ಇದ್ದೀರಾ, ಹಾಗೆ ಹೀಗೆ ಅಂತೆಲ್ಲ ಅವ್ರನ್ನ ನಂಬಿಸ್ಕೊಳ್ಳೋದು, ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದು, ಆಮೇಲೆ ದುಡ್ಡನ್ನು ವಸೂಲಿ ಮಾಡೋದು. ಈ ರೀತಿಯಾಗಿ ಎರಡೂವರೆ ಕೋಟಿವರೆಗೂ ವಂಚಿಸಲಾಗಿದೆ ಅನ್ನುವಂಥ ಆರೋಪ ಇದೀಗ ಕೇಳಿ ಬರ್ತಾ ಇರೋದು. ಮತ್ತು ಈ ಸವಿತಾ ಈ ಹಿಂದೆ ಗೋವಿಂದರಾಜನಗರ ಲಿಮಿಟ್ಸಲ್ಲೂ ಕೂಡ ಯಾವುದೋ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಇದೀಗ ಬಸವೇಶ್ವರ ನಗರ ಪೊಲೀಸರಿಂದ ಆರೋಪಿ ಸವಿತಾನನ್ನ ಬಂಧಿಸಲಾಗಿದೆ, ತನಿಖೆಯನ್ನು ನಡೆಸಲಾಗ್ತಾ ಇದೆ. ನಿಜವಾಗ್ಲೂ ಈಕೆ ಯಾರು, ಈಕೆ ಹಿನ್ನೆಲೆ ಏನು, ಏನು ಮಾಡ್ತಾ ಇದ್ಲು ಹಣವನ್ನು, ಈಕೆ ಒಬ್ಬಳೇ ಇದ್ದಾಳ ಅಥವಾ ಗ್ಯಾಂಗೇ ಇದೆಯೋ, ಎಷ್ಟು ಅನ್ಯಾಯ ಆಗಿದೆ, ಎಷ್ಟು ಹಣ ಲೂಟಿ ಮಾಡಿದ್ದಾರೆ, ಎಲ್ಲದ್ರ ಬಗ್ಗೆಯೂ ಕೂಡ ಮಾಹಿತಿಯನ್ನು ಕಲೆ ಹಾಕಲಾಗ್ತಾ ಇದೆ.